ವೀಕ್ಷಕರೇ ನಮಸ್ಕಾರ, welcome to SPB tailor. ಇವತ್ತಿನ ವಿಡಿಯೋದಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿರುವಂಥ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದ್ದೀವಿ. ಈಗ ಇದರಲ್ಲಿ ಏನಪ್ಪ ಅಂತಂದರೆ, ನಾವು ಎಂಬ್ರಾಯ್ಡ್ರಿನ ಮಾಡಿಸ್ಬೇಕಾದ್ರೆ ಸ್ಯಾರಿಗಳಿಗೆ ಯೂಸಲಿ ಎಂಬ್ರಾಯ್ಡ್ರಿನ ನೀವು ಖುದ್ದು ಮಾಡಿಸ್ತಾ ಇರ್ತೀರಿ. ಇಲ್ಲಿ ಡಿಸ್ಟೆನ್ಸನ್ನು ಸ್ಲೀವ್ ಹತ್ರ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಈಗ ನೋಡಿ, ನಾವು ಆಲ್ರೆಡಿ ಒಬ್ಬರು ಎಂಬ್ರಾಯ್ಡ್ರಿ ಬ್ಲೌಸನ್ನು ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದರು, ವರ್ಕ್ ಬ್ಲೌಸನ್ನು. ಸೊ ಇದರಲ್ಲಿ ಸ್ಟಿಚಿಂಗ್ನ ಈ ರೀತಿ ಮಾಡಿದ್ವಿ. ಸೊ ಇದರಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಬ್ಯಾಕ್ ಸೈಡ್ನ ಟರ್ನ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಸ್ಪೇಸ್ ಅಂತಕ್ಕಂಥದ್ದು ತುಂಬ ಕಡಿಮೆ ಬರುತ್ತೆ. ನೋಡಿ, ಯೂಸ್ವಲಿ ಇವ್ರದ್ದು ಇದು ಜಾಸ್ತಿ ಇರೋದ್ರಿಂದ, ವಿಡ್ತು ಕೂಡ ಜಾಸ್ತಿ ಇರೋದ್ರಿಂದ ನಮಗೇನಾಗುತ್ತೆ ಅಂತಂದರೆ ಇಲ್ಲಿವರೆಗೂ ಬರ್ತಾ ಇದೆ ಬ್ಲೌಸ್, ಓಕೆನಾ? ಇಲ್ಲಿವರೆಗೂ ಬ್ಲೌಸ್ ಬರುತ್ತೆ. ಸೊ ನೆಕ್ಸ್ಟ್ ಸ್ಲೀವ್ನ ಅಟ್ಯಾಚ್ ಮಾಡಬೇಕು ಅಂದರೆ ಕಂಪಲ್ಸರಿ ಬ್ಯಾಕ್ ಸೈಡಲ್ಲಿ ಪ್ಯಾಚ್ ವರ್ಕನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿ ನಮಗೆ ಸಮಸ್ಯೆ ಬರುತ್ತೆ. ಸೊ ಹಾಗಾಗಿ ಡಿಸ್ಟೆನ್ಸನ್ನು, ಇಲ್ಲಿ ಡಿಸ್ಟೆನ್ಸ್ ಏನಿದೆ ಈ ಸ್ಲೀವಿಂದ ಈ ಸ್ಲೀವ್ಗೆ ಡಿಸ್ಟೆನ್ಸನ್ನು ಮಿನಿಮಮ್ ಅಂದರೂ ಕೂಡ ಎಷ್ಟು ಇಂಚ್ ಮೇಂಟೈನ್ ಮಾಡಬೇಕು ಅಂತಂದರೆ, ನಿಮಗೆ ಈ ಸ್ಲೀವಿಂದ ಈ ಸ್ಲೀವ್ಗೆ ಮಿನಿಮಮ್ ಅಟ್ಲೀಸ್ಟ್ ಆದರೂ ಕೂಡ ನೀವು ಈ ಸ್ಲೀವಿಂದ ಈ ಸ್ಲೀವ್ಗೆ ಮಿನಿಮಮ್ ಡಿಸ್ಟೆನ್ಸ್ ಎಷ್ಟು ಮೇಂಟೈನ್ ಮಾಡಬೇಕು ಅಂದರೆ, ಇಲ್ಲಿ ನೋಡಿ ಸೆಂಟರ್ ಆಫ್ ಪಾತ್ ನಮಗೆ ಎಷ್ಟು ಬರುತ್ತೆ, ನಮಗೆ ಇದು ಕೂಡ ಈ ರೀತಿ ಸ್ಟಿಚಿಂಗ್ ಆಗೋದ್ರಿಂದ ನಮಗೆ 1 2 3 4 5 6 ಇರುತ್ತೆ. ಇದ್ರ ಮಿಡ್ಲ್ ಎಕ್ಸಾಕ್ಟ್ಲಿ ಥರ್ಡ್ ಸೆಂಟರ್ ಮಿಡ್ಲಿಗೆ ನಾವು ಸ್ಲೀವ್ ಮಿಡ್ಲನ್ನು ಇಟ್ಕೊಳ್ಬೇಕಾಗತ್ತೆ, ಓಕೆನಾ? ಫೋಲ್ಡ್ ಏನು ಮಾಡಿರ್ತೀವಿ ಅದನ್ನೇ ಇಟ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಇಟ್ಕೊಂಡಾಗ ಇಲ್ಲಿ ನೋಡಿ, ನಮಗೆ ಒಂದು ಸೈಡ್ ಈ ಸ್ಲೀವ್ನ ಕಟ್ ಮಾಡಿ ತೆಗೆದು ಬಿಡ್ತೀವಿ. ಬಟ್ ಒಂದು ಸೈಡ್ ಅಂತಕ್ಕಂಥದ್ದು ಏನಾಗುತ್ತೆ ನಮಗೆ ಇಲ್ಲಿ ಪ್ಯಾಚ್ ವರ್ಕ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂದರೆ ಡಿಸ್ಟೆನ್ಸ್ ಎಷ್ಟು ಮೇಂಟೈನ್ ಮಾಡಬೇಕು ಅಂತಂದರೆ, ನೋಡಿ ಇದು ಎಕ್ಸಾಕ್ಟ್ಲಿ ಇಷ್ಟು ಬರಬೇಕಲ್ವ, ನಮಗೆ ಇಷ್ಟಕ್ಕೆ ಬೇಕಾಗತ್ತೆ. ಇಷ್ಟಕ್ಕೆ ಬೇಕು ಅಂತಂದರೆ ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, ನಮಗೆ ಎಷ್ಟು ಇಂಚು ಬೇಕಾಗತ್ತೆ, ಓಕೆನಾ? 6 or 7 inches, 7 inches enough ಆಗುತ್ತೆ. ಎಕ್ಸಾಕ್ಟ್ಲಿ ನಮಗೆ 7 ಇಂಚು ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಅಂತಕ್ಕಂಥದ್ದು 7 ಇಂಚ್ ಇತ್ತು ಅಂತಂದರೆ ನಮಗೆ ಸ್ಲೀವಲ್ಲಿ ಯಾವುದೇ ರೀತಿಯ ಕಾಸ್ಟ್ಲಿ ಇರತಕ್ಕಂಥ ಸೀರೆಯನ್ನು ನೀವು ತೆಗೆದುಕೊಂಡು ಬಂದು ಎಂಬ್ರಾಯ್ಡ್ರಿ ಮಾಡುವಂಥ ಸಂದರ್ಭದಲ್ಲಿ ಕೊಟ್ಟಾಗ ಅವ್ರು ನಮಗೆ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಲಿಲ್ಲ, ಸರಿಯಾಗಿ ಡಿಸ್ಟೆನ್ಸ್ ನಮಗೆ ಸಿಗಲಿಲ್ಲ ಅಂತಂದರೆ, ಇಲ್ಲಿ ಎಷ್ಟಿದೆ 5 ಇದೆ, 7 ಇಂಚಸ್ ಡಿಸ್ಟೆನ್ಸ್ ಇಟ್ಟು ಮಾಡಿ ಅಂಥೇಳಿ ನಿಮಗೆ ಬ್ಲೌಸ್ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ನೋಡಿ, ಆಲ್ರೆಡಿ ನಾವು ಸ್ಲೀವ್ಸನ್ನು ಈ ರೀತಿ ಯಾವ ರೀತಿ ಶೇಪ್ ಇದೆ ಅದೇ ರೀತಿ ನಾವು ಸ್ಟಿಚಿಂಗನ್ನು ಮಾಡಿದ್ವಿ. ಸೊ ಇದ್ರ ವಿಡಿಯೋ ಇವತ್ತು ಮಧ್ಯಾಹ್ನ 2 ಗಂಟೆಗೆ ನಿಮಗೆ ಸಿಗುತ್ತೆ, ಯಾವ ರೀತಿ ನಾವು ಇದನ್ನು ಸ್ಟಿಚಿಂಗನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು. ಸೊ ಈ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಲೈವ್ ಬಂದಿದ್ದೆ. ಸೊ I hope ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ. ಇದೇ ರೀತಿ ಏನಾದರೂ ಡೌಟ್ ಇದ್ದರೆ ಕಾಮೆಂಟನ್ನು ಮಾಡಿ. ನಮಗೆ ಫ್ರೀ ಇದ್ದರೆ ಡೆಫಿನೆಟ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಕೊಡುವಂಥ ಪ್ರಯತ್ನನ ಮಾಡ್ತೇವೆ. ಸೊ ಇದರದ್ದು ಬ್ಯಾಕ್ ಡಿಸೈನ್ ಇತ್ತು. ಸೊ ಇದ್ರದ್ದು ಆಲ್ರೆಡಿ ನಿಮಗೆ ತೋರಿಸಿದ್ದೀವಿ. ಫ್ರಂಟ್ ಬ್ಯಾಕ್ ಸೈಡ್ ಬರುತ್ತೆ. ಸೊ ಬ್ಯಾಕ್ ಸೈಡ್ ಡಿಸೈನು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಸಿಗುತ್ತೆ ನಿಮಗೆ, ಅಕ್ಯುರೇಟ್ ಫಿನಿಶಿಂಗ್ ಸಿಗುತ್ತೆ, ತುಂಬ ಚೆನ್ನಾಗಿ ಔಟ್ಲುಕ್ ಸಹ ಬರುತ್ತೆ. ಇಲ್ಲಿ ಸ್ಟಿಚಿಂಗನ್ನು ನೋಡಿ, ನಾವೊಂದು ಪ್ಯಾಟ್ರನ್ನ ರೆಡಿ ಮಾಡ್ಕೊಳ್ಬೇಕು. ನಮ್ದು ಇದೇ ರೀತಿ ಸ್ಟಿಚಿಂಗ್ ಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಪೈಪಿಂಗನ್ನು ಕೊಡಬೇಕಾಗತ್ತೆ. ಮತ್ತು ಮೋರ್ ದೆನ್ ಕೆಳಗಡೆ ವರ್ಕ್ ಇತ್ತು ಅಂದ್ರೆ ವರ್ಕ್ ಕೂಡ ಕೊಡಬಹುದು. ಇಲ್ಲಿ ಯಾವುದೇ ರೀತಿಯಲ್ಲ, ಜಸ್ಟ್ ಇದು ಒಂದೇ ಎಂಬ್ರಾಯ್ಡ್ರಿ ಹಾಕ್ಸ್ಕೊಂಡು ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಇದು ಯಾವ ರೀತಿ ಇದೆ ಅದೇ ರೀತಿ ಫಿನಿಶಿಂಗ್ ಬೇಕು ಅಂತಂದರು. ಸೊ ಅದೇ ರೀತಿ ನಾವು ಇದನ್ನು ಕೊಟ್ಟಿದ್ದೀವಿ. ಸೊ ಅದೇ ರೀತಿ ಫ್ರಂಟಲ್ಲೂ ಕೂಡ ಅಷ್ಟೇ ನಿಮಗೆ ಈ ರೀತಿ ಫಿನಿಶಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. ಫ್ರಂಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ವಿಡಿಯೋನ ಮಿಸ್ ಮಾಡದೆ ನೋಡಿ. ಇವತ್ತು ಮಧ್ಯಾಹ್ನ 2 ಗಂಟೆಗೆ ಬರುತ್ತೆ. ಸಾಧ್ಯವಾದರೆ ಅದಕ್ಕಿಂತ ಮುಂಚೆನೇ ಅಪ್ಲೋಡ್ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಸೊ 2 ಗಂಟೆಗೆ ಇದು ಯಾವ ರೀತಿ ನಿಮಗೆ ಸ್ಟಿಚಿಂಗನ್ನು ಮಾಡಬೇಕು ಅನ್ನೋ ವಿಡಿಯೋ ಸಿಗುತ್ತೆ. ಸೊ I hope video use ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲೈವಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ. ಇಲ್ಲಿ ಕಾಣ್ತಾ ಇದೆಯಲ್ಲ Jack F5. So Jack F5 machine ಬಗ್ಗೆ ಒಂದು ಡೆಮೋ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಿಷಿನ್ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಯಾರೆಲ್ಲ ಈ ಮಿಷಿನನ್ನು ಪರ್ಚೇಸ್ ಮಾಡಬೇಕು, ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಮಗೆ ಈ ಮಿಷಿನಲ್ಲಿ, ಓಕೆನಾ, ಈ ಮಿಷಿನಲ್ಲಿ ಸಿಗ್ತಕ್ಕಂಥ ಅಡ್ವಾಂಟೇಜ್ ಏನು, ಅದು ಬಹಳ ಮುಖ್ಯ. ಮತ್ತು ಅಪ್ಗ್ರೇಡ್ ನಾವು ಯಾವ ರೀತಿ ಆಗಬೇಕು ಈ ಮಿಷಿನಿಂದ, ಯಾಕಂದರೆ ಜಾಕ್ F5 ಅಂತಕ್ಕಂಥದ್ದು ತುಂಬ ಸ್ಪೀಡ್ ಇರ್ತಕ್ಕಂಥ ಮಿಷಿನು, ಓಕೆನಾ, ತುಂಬ ಅಂದರೆ ತುಂಬ ಸ್ಪೀಡ್ ಇರುತ್ತೆ. ಸೊ ಯಾರೆಲ್ಲ ಇದು ಯೂಸ್ ಆಗುತ್ತೆ, ನಿಜವಾಗ್ಲೂ ಇದು ವರ್ತ್ ಇದೆನಾ ಮಿಷಿನು ಅಂತಕ್ಕಂಥ ಡೆಮೋ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿ. ನೀವು ಎಷ್ಟು ಕಮೆಂಟ್ಸನ್ನು ಮಾಡ್ತೀರಾ ಅಷ್ಟು ಇದರ ಬಗ್ಗೆ ಡೆಪ್ತ್ ಮಾಹಿತಿಯನ್ನು ಕೊಡ್ತೇನೆ. ಯಾಕೆ ಅಂತಂದರೆ ಇದು ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಮಿಷಿನೇ. ಸೊ ಯಾರೆಲ್ಲ ತೆಗೆದುಕೊಳ್ಬೇಕು ಮತ್ತು ಇದರಿಂದ ಆಗುವ ಲಾಭಗಳೇನು, ಲಾಭನ ನಷ್ಟನ, ಸೊ ಇಷ್ಟೆಲ್ಲ ಯೋಚನೆ ಇರುತ್ತೆ. ಪ್ರತಿಯೊಬ್ಬರೂ ಈ ಥರ ದೊಡ್ಡ ಮಿಷಿನ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಬಟ್ ಇದರ ಯೂಸ್ ನಮಗಿದೆಯಾ, ನಿಜವಾಗ್ಲೂ ವರ್ತೇಬಲ್ ಆಗಿದೆಯಾ, ಅದರಿಂದ ನಾವು ಏನೇನು ಕೆಲಸನ ತೆಗಿಬೋದು, ಏನೇನು ಕೆಲಸನ ಕಲಿಬೋದು, ಸೊ ಇದೆಲ್ಲದರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಕೂಡ ನಿಮ್ಮ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ. ನೀವು ಕಮೆಂಟ್ಸನ್ನು ಯಾವ ರೀತಿ ಮಾಡ್ತೀರಾ ಅದರ ಮೇಲೆ ವೀಡಿಯೋಸ್ನ ಕೊಡ್ತಾ ಹೋಗ್ತೇನೆ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.